Guys, welcome back with another videos. In direct ವಿಷಯಕ್ಕೆ ಬರೋಣ. ಗೈಸ್, ಬಿಗ್ ಬಾಸ್ ನವರು ಇವಾಗಷ್ಟೇ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಸೊ ಪ್ರೋಮೋ ನೋಡಿದ್ಮೇಲೆ ನನಗೇನು ಅನಿಸ್ತಾ ಇದೆ ಅಂದ್ರೆ, ಈಗ ಬಿಗ್ ಬಾಸ್ ಮನೆ ಒಳಗಡೆ ಜಂಟಿಯಾಗಿ ಹೋಗಿದ್ದಾರೆ ಅಂದ್ಮೇಲೆ ಒಬ್ರು ಕಷ್ಟಕ್ಕೆ ಒಬ್ರು ಸ್ಪಂದಿಸ್ಬೇಕು, ಒಬ್ರು ಸಮಸ್ಯೆನ ಅರ್ಥ ಮಾಡ್ಕೋಬೇಕು. ಸೊ ಅದನ್ನ ಬಿಟ್ಟು ಒಬ್ರಿಂದ ಮಾತ್ರನೇ ಇಂಪಾರ್ಟೆನ್ಸ್ ಸಿಗ್ತಿದೆ, ಒಬ್ರು ಮಾತ್ರನೇ ಕೋಪರೇಟ್ ಮಾಡ್ತಿದ್ದಾರೆ, ಅದೇ ರೀತಿ ಅವರಿಂದ ಯಾವುದೇ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದಾಗ ಎಂತವನಿಗಾದ್ರೂ ಉರ್ದೇ ಉರಿಯುತ್ತೆ. ಅದರಲ್ಲೂ ಈ ಊಟದ ವಿಚಾರ, ನೀರ್ ಕುಡಿಯೋ ವಿಚಾರ ಅಂಡ್ ವಾಶ್ರೂಮಿಗೆ ಹೋಗೋ ವಿಚಾರಗಳಿದಾವಲ್ಲ, ಇವು ತುಂಬಾನೇ ಸೆನ್ಸಿಟಿವ್. ಯಾಕೆಂದ್ರೆ ಕರೆದ ತಕ್ಷಣ ಹೋಗ್ಬೇಕು. ಅದನ್ನ ಬಿಟ್ಟು ಬರೀ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಇಂಪಾರ್ಟೆನ್ಸ್ ಕೊಡೋದು ಅಥವಾ ಬೇರೆ ಅವ್ರ ಪರ್ಸನಲ್ ವಿಷಯಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಹೋದ್ರೆ ಅಲ್ಲಿ ಜೊತೆಗಿದ್ದನಿಗೆ ಸಿಟ್ಟು ಬಂದು ಹೊಡೆಯೋ ರೇಂಜಿಗೆ ಹೋಗ್ಬಿಡ್ತಾರೆ. ನಾವಾಗಿದ್ರೆ ಹೊಡೆದೇ ಬಿಡ್ತಿದ್ವೇನೋ. ಸೊ ಅದೇ ರೀತಿನೇ ಇಲ್ಲಿ ಚಂದ್ರಪ್ರಭಾ ಅವರು ಹಾಗೂ ಸತೀಶ್ ಅವ್ರ ಮಧ್ಯೆ ಆಗ್ತಾ ಇರೋದು. ಸೊ ಒಂದ್ಸಲ ಪ್ರೋಮೋ ಆಗ್ತೀನಿ, ನೋಡ್ಕೊಂಬನ್ನಿ, ಮುಂದೆ ಮಾತಾಡೋಣ.
ಸತೀಶಣ್ಣ, ನಿನ್ ಕಾಲ್ ಕಡ್ಕತೀವಿ ಬರ ಮರೆ.
ಹೋಗ್ಬಿಟ್ಟು ಕಾಯಕ್ಕಾಯ್ತದ ನನ್ನ ಕೈಲಿ? ನೀರ್ ಕುಡಿಯಕ್ಕೂ ಆಗ್ತಾ ಇಲ್ಲ, ಬೆಳಗ್ಗೆಯಿಂದ ಅಲ್ಲಿ ಕೂತಿದ್ದೀನಿ.
ಅದು ಬೆಲ್ಟ್ ಯಾಕೆ ಬಿಚ್ಚಿದೆ ನೀನು?
ನನ್ ಕೈಲಿ ಆಗೋದಿಲ್ಲ ಕಾರಣ, ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದೆಲ್ಲ.
ನಾನು ನೀರ್ ಕುಡಿಬೇಕು ಅಂತ ನೀರು ಕುಡಿಯಕ್ ಬೇಡ. ನಂದು ಏನಿದೆ ಅದು ಆಗೋವರೆಗೂ ನಾನು ಆಚೆ ಬರಲ್ಲ.
ಇದು ಭಾರಿ ಓವರ್ ಆಯ್ತು ಅಂತ ಅನ್ಸುತ್ತೆ.
ಅವ್ರು ಎಷ್ಟೋ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ?
ನೀವು ಮೇಕಪ್ ಮಾಡೋದಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು ಏನು ಅವಶ್ಯಕತೆನೇ ಇರೋದಿಲ್ಲ.
ಇಂದು ರಾತ್ರಿ 9:30ಕ್ಕೆ.
ಸೊ ನೀರ್ ಕುಡಿಯೋದಕ್ಕಿಂತ ಮೇಕಪ್ ಮಾಡ್ಕೊಳ್ಳೋದು ಇಂಪಾರ್ಟೆನ್ಸ್ ಅನ್ಸುತ್ತಾ ಗೈಸ್ ನಿಮಗೆ? ಹಂಗೇನಾದ್ರೂ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಅಂಡ್ ಇಲ್ಲಿ ತುಂಬಾ ಓವರ್ ಆಯ್ತು ಅಂತ ಅನ್ಸುತ್ತೆ ಸತೀಶ್ ಅವರು. ಹುಡುಗಿರು ಸಹ ಆ ಥರ ಒಂದು ಮೇಕಪ್ ಮಾಡೋದಿಲ್ಲ, ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಿಲ್ಲ ಅಷ್ಟೊಂದು. ಬಟ್ ಒಂದ್ ನಿಮಿಷ ನೀರ್ ಕುಡ್ದು ಬರೋದಕ್ಕೆ ಎದ್ದೋಗಿದ್ರೆ ಮುಗ್ದೋಗ್ಬಿಡ್ತಿತ್ತು. ಬಟ್ ಎಷ್ಟೊತ್ತಂತ ಕಾಯ್ತಾರೆ, ಅಲ್ಲಿ ಪರ್ಟಿಕ್ಯುಲರ್ ಗೊತ್ತಾಗುತ್ತೆ ಕ್ಲಿಯರ್ ಆಗಿ. ಅವ್ರು ತುಂಬಾ ಹೊತ್ತಿಂದ ವೆಯ್ಟ್ ಮಾಡ್ತಿದ್ದಾರೆ ಅವರು, ಚಂದ್ರಪ್ರಭು ಅವರು ಬನ್ನಿ ಅಣ್ಣ ಬನ್ನಿ ಅಣ್ಣ ನೀರ್ ಕುಡಿಯೋದಕ್ಕಂತ. ಸೊ ಅವ್ರು ಒಬ್ಬರೇ ಎದ್ದೋಗ್ಬೋದಾಗಿತ್ತು. ಬಟ್ ಅಲ್ಲಿ ಒಂದು ರೂಲ್ಸ್ ಇದೆ, ಜಂಟಿಗಳು ಜಂಟಿಯಾಗಿ ಇರಬೇಕು, ಒಬ್ರೊಬ್ರು ಬಿಟ್ಟು ಹೋಗಂಗಿಲ್ಲ ಬೆಲ್ಟ್ ಬಿಚ್ಚಿ. ಸೊ ಆ ರೀತಿ ಏನಾದ್ರು ಬಿಟ್ಟು ಹೋದ್ರೆ ಅದ್ರ ಒಂದು ಪರಿಣಾಮ ಒಂಟಿಗಳ ಮೇಲೆ ಬೀಳುತ್ತೆ. ಸೊ ಅದನ್ನೇ ಇಲ್ಲಿ ಕಾಕ್ರೋಚ್ ಸುಧಿ ಅವರು ಧನುಷ್ ಅವ್ರು ಮಾಡ್ತಿರೋದು. ಯಾಕಣ ಹಿಂಗ್ ಮಾಡ್ತೀರಾ, ನಿಮ್ಮಿಂದ ನಮಗೂ ಶಿಕ್ಷೆ ಸಿಗುತ್ತೆ. ಈಗ ಸ್ಟಾರ್ಟಿಂಗ್ ಡೇಸ್ ಇಂದನೂ ನಮಗೆ ಶಿಕ್ಷೆ ನಮಗೆ ಆಗ್ತಾ ಇರೋದು, ನೀವು ಮಾಡೋ ತಪ್ಪಿಗೆ, ನೀವು ಮಾಡೋ ರೂಲ್ಸ್ ಬ್ರೇಕಿಗೆ ಯಾಕೆ ಹಿಂಗ್ ಮಾಡ್ತೀರಾ ಅಂತ. ಬಟ್ ಅವ್ರು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಸೊ ನನಗೆ ನೀರ್ ಕುಡಿಬೇಕಂತ ಅನಿಸ್ತಾ ಇದೆ, ಬರ್ತಾ ಇಲ್ಲ ಅಣ್ಣ, ನಾನೇನ್ ಮಾಡೋಣ, ನಾನು ಸಾಯನ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳೋದು ಕರೆಕ್ಟ್ ಇದೆ, ಅವ್ರು ಹೇಳೋದ್ರಲ್ಲಿ ಏನೋ ತಪ್ಪಿಲ್ಲ. ಸೊ ಒಂದು ನಿಮಿಷ ಬಂದು ನೀರ್ ಕುಡ್ದು ಹೋಗ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಸತೀಶ್ ಅವ್ರದ್ದು ತುಂಬಾ ಓವರ್ ಆಯ್ತು ಅಂತ ಅನ್ಸುತ್ತೆ ಮೇಕಪ್ ಮಾಡೋ ವಿಚಾರದಲ್ಲಿ. ಅಂಡ್ ಇನ್ನೊಂದು, ಧನುಷ್ ಅವ್ರಿಗೂ ಸತೀಶ್ ಅವ್ರಿಗೆ ಯಾಕೆ ಕ್ಲಾಶ್ ಆಗ್ತಾ ಇದೆ ಅಂದ್ರೆ, ಸೊ ಈಗ <clears throat> ಅವ್ರು ರೂಲ್ಸ್ ಬ್ರೇಕ್ ಮಾಡೋ ತರ ಮಾಡಿದ್ದು ಯಾರು? ಸತೀಶ್ ಅವರೇ. ಸೊ ಸತೀಶ್ ಅವ್ರು ಸುಮ್ನೆ ಬಂದಿದ್ರೆ ಅಲ್ಲಿ ಏನೋ ಆಗ್ತಿರ್ಲಿಲ್ಲ. ಸೊ ಧನುಷ್ ಅವ್ರಿಗೂ ಅವ್ರಿಗೂ ಒಂದು ದೊಡ್ಡದಾಗಿ ಕ್ಲಾಶ್ ಆಗ್ತಾ ಇದೆ. ಅಂಡ್ ಈಗ ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಏನಾದ್ರು ಮಾಡಂಗಿದ್ರೆ ಹೊಡೆದ ಬಿಡ್ತಿದ್ರೆ ಏನೋ ಗೊತ್ತಿಲ್ಲ. ಆ ರೇಂಜಿಗೆ ಒಂದು ಕ್ಲೋಸ್ ಅಪ್ಪಿಗೆ ಹೋಗ್ಬಿಟ್ಟಿದ್ದಾರೆ ಧನುಷ್ ಅವರು. ಸೊ ಏನೇ ಒಂದಾಗ್ಲಿ, ಬಿಗ್ ಬಾಸ್ ಇಂದ ಏನೋ ಮೊನ್ನೆ ಹೊರಗಡೆ ಹೋಗಿ ಬಂದ್ಮೇಲೆ ತುಂಬಾನೇ ತುಂಬಾನೇ ಎಲ್ಲ ಓಪನ್ ಅಪ್ ಆಗ್ತಿದಾರೆ ಎಲ್ಲ ಕಂಟೆಸ್ಟೆಂಟ್ಗಳು. ಏನು ಒಂದಿನ ಹೊರಗಡೆ ಹೋಗಿ ಬಂದ್ರಲ್ಲ, ಸೊ ಹಿಂಗೆ ಓಪನ್ ಅಪ್ ಆಗ್ಲಿ, ಜನಕ್ಕೆಲ್ಲ ಒಂದೊಳ್ಳೆ ಕಂಟೆಂಟ್ ಕೊಡ್ಲಿ, ಎಂಟರ್ಟೈನಿಂಗ್ ಕೊಡ್ಲಿ. ಸೊ ಇವತ್ತಿನ ಎಪಿಸೋಡ್ ತುಂಬಾ ಮಜವಾಗಿರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ತಪ್ಪದೆ ಎಪಿಸೋಡ್ ನೋಡಿ, ನಾನು ನೋಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್. ಅಂಡ್ ಇನ್ನೊಂದು ಈ ಪ್ರೋಮೋ ನೋಡಿ, ಯಾವ್ದು ತಪ್ಪು ಯಾವ್ದು ಸರಿ ಅಂತ ಅನಿಸ್ತಾ ಇದೆ ಕಾಮೆಂಟ್ ಮಾಡಿ.